ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೇಮಕಾತಿ ಆದೇಶ ನೀಡಿದ ತಕ್ಷಣ, ನೇಮಕಾತಿ ನೇಮಕಾತಿ ಆದೇಶ ನೀಡಿದ ತಕ್ಷಣ ತೊಲಗಲಿ ತೊಲಗಲಿ ನಿರುದ್ಯೋಗ, ತೊಲಗಲಿ ತೊಲಗಲಿ ನಿರುದ್ಯೋಗ. ಕುಂಟು ನೆಪ ಸಾಕು, ಕುಂಟು ನೆಪ ಸಾಕು.
ಶಾಸ್ತ್ರ ವಿಭಾಗದಲ್ಲಿ ಅತಿಥಿ ಇದು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಆಯ್ಕೆಯಾಗಿದ್ದೇನೆ. ನಮ್ಮ ಈ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಾವು ನಿನ್ನೆಯಿಂದ ಹಮ್ಮಿಕೊಂಡಿದ್ದೀವಿ. ಕಾರಣ, ನಮಗೆ ಮೊನ್ನೆ ಇಪ್ಪತ್ತಾರನೇ ತಾರೀಕು ಫೆಬ್ರವರಿ ನಮಗೆ ಸ್ಥಳ ನಿಯುಕ್ತಿದು ನೋಟಿಫಿಕೇಶನ್ ಬಂದಿತ್ತು, ಅಧಿಸೂಚನೆ. ಏಕಾಏಕಿ ಒಂದೇ ದಿನದಲ್ಲಿ ಅದು ನೋಟಿಫಿಕೇಷನ್ನು ಅದು ಪೋಸ್ಟ್ಪೋನ್ ಆಗಿದೆ ಈ ಮಾರ್ಚ್ ಕೊನೆ ವಾರಕ್ಕೆ. ಅದು ಹೇಗಾಯಿತು ಅಂತ ನಮ್ಗೆ ಗೊತ್ತಿಲ್ಲ. ಯಾವುದೋ ಕಾಣದ ಕೈಗಳ ಕೈವಾಡ ಇರ್ಬೋದು ಅಥವಾ ಏನು ಅಂತ ನಮಗೆ ಇದುವರೆಗೂ ಗೊತ್ತಿಲ್ಲ ಸರ್. ಸೊ ನಮ್ಮ ಬೇಡಿಕೆ ಏನು ಅಂದರೆ, ನಮಗೆ ಈ ಕೂಡಲೇ ನಮ್ಮದು ಏನು ನೇಮಕಾತಿ ಏನಿದೆ ಅದು ಏನು ಸಿಂಧುತ್ವ ಆಗಿರೋರ್ದು ಒಂಬೈನೂರ ಎಂಟು ಜನದ್ದು ಆಗಿದೆ ಸರ್. ಸಾವಿರದ ಇನ್ನೂರ ನಲವತ್ತೆರಡು ಜನ ನಾವು ಸೆಲೆಕ್ಟ್ ಇದು ಅಭ್ಯರ್ಥಿಗಳು ಎಕ್ಸಾಮ್ ಬರೆದಿದ್ದು, ಅದರಲ್ಲಿ ಸಾವಿರದ ಇನ್ನೂರ ಎಂಟು ಜನ ಸೆಲೆಕ್ಟ್ ಆಗಿದ್ದೀವಿ. ಅದರಲ್ಲಿ ಒಂಬೈನೂರ ಎಂಟು ಜನದ್ದು ನೇಮಕ ಇದು ಸಿಂಧುತ್ವ ಆಗಿದೆ. ಆ ಆ ರಿಲೇಟೆಡ್ ಒಂಬೈನೂರ ಎಂಟು ಜನದ್ದು ನಮಗೆ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಸರ್. ಆ ಗೆಜೆಟ್ ನೋಟಿಫಿಕೇಶನ್ ಅದನ್ನೇ ಒಂದು ನಾವು ಕೇಳ್ತಿರೋದು. ಅದಾದಮೇಲೆ ನಮಗೆ ಸ್ಥಳ ನಿಯುಕ್ತಿ ಮಾಡಿ ಆದೇಶ ಪ್ರತಿ ನೀಡಬೇಕು ಅಂತ ಅದೊಂದು ಬೇಡಿಕೆ ಇದೆ ಸರ್. ಸೊ ಅದರಿಂದ ಈ ಕೂಡಲೇ ನಮಗೆ ಆದಷ್ಟು ಬೇಗ ಲೋಕಸಭಾ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮುಂಚೆ ನಮಗೆ ಗೆಜೆಟ್ ನೋಟಿಫಿಕೇಶನ್ ಕೊಟ್ಟು ದಯವಿಟ್ಟು ನಮ್ಮ ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಸಾಹೇಬರಾಗಿರ್ಬೋದು ಮತ್ತು ನಮ್ಮ ಕಾಲೇಜು ಶಿಕ್ಷಣ ಇಲಾಖೆ ಕಮಿಷನರ್ ಸಾಹೇಬರು ಜಗದೀಶ್ ಸರ್ ಆಗಿರ್ಬೋದು, ಈ ಕೂಡಲೇ ನಮ್ಮ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಮನವಿಗೆ ಸ್ಪಂದಿಸಿ, ನಮ್ಮ ಬೇಡಿಕೆಗೆ ಸ್ಪಂದಿಸಿ ದಯವಿಟ್ಟು ನಮ್ಮ ಈ ಸಮಸ್ಯೆನ ಬಗೆಹರಿಸ್ಕೊಟ್ಟು ನಮ್ಗೆ ಆದಷ್ಟು ಬೇಗ ನಮಗೆ ಆದೇಶ ಪ್ರತಿ ನೀಡಬೇಕು ಅಂತ ನಾವು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್.
ಆ, ಮುಂದಿನ ಪ್ರತಿಭಟನಾ ರೂಪುರೇಷೆಗಳು ಹೇಗಿದೆ ಸರ್?
ಮುಂದಿನ ಪ್ರತಿಭಟನೆ ರೂಪುರೇಷೆಗಳು ಏನಿದೆ ಅಂದರೆ, ಸಚಿವರಾಗಿರ್ಬೋದು ಮತ್ತು ಜಗದೀಶ್ ಸರ್ ನಮ್ಮ ಕಮಿಷನರ್ ಆಯುಕ್ತರಾಗಿರ್ಬೋದು, ಅವರು ಬಂದು ನಮ್ಮ ಮನವಿನ ಸ್ವೀಕರಿಸಲಿಲ್ಲ ಅಂದರೆ, ನಮಗೆ ಗೆಜೆಟ್ ಮಾಡಿಕೊಡ್ಲಿಲ್ಲ ಅಂದರೆ, ಆದೇಶ ಪ್ರತಿ ಕೊಡಲಿಲ್ಲ ಅಂದರೆ ನಾವು ಇಲ್ಲಿಂದ ಎದ್ದೋಗೋದಿಲ್ಲ ಸರ್. ಇದಕ್ಕಿಂತ ಉಗ್ರವಾದ ಹೋರಾಟ ನಾವು ಮಾಡಬೇಕಾಗುತ್ತೆ. ದಯವಿಟ್ಟು ಈ ಕೂಡಲೇ ಬಂದು ನಮ್ಮ ಸುಧಾಕರ್ ಸಾಹೇಬರಾಗಿರ್ಬೋದು ಮತ್ತು ಜಗದೀಶ್ ಸರ್ ಆಗಿರ್ಬೋದು ಈ ಕೂಡಲೇ ನಮ್ಮ ಮನವಿನ ಸ್ವೀಕರಿಸಿ ನಮಗೆಲ್ಲ ಉದ್ಯೋಗ ಭಾಗ್ಯ ನೀಡಬೇಕು ಅಂತ ಕೇಳ್ಕೊತೀವಿ. ಅನೇಕ ಜನ ಮನೆ ಮಠ ಬಿಟ್ಟು ಇಲ್ಲಿ ಬಂದಿದ್ದಾರೆ, ಹೆಣ್ಮಕ್ಳು ತುಂಬ ಜನ ಇದ್ದಾರೆ, ಅವರು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬಂದಿದ್ದಾರೆ, ಸಣ್ಣ ಮಕ್ಕಳನ್ನೆಲ್ಲ ಕರ್.